Hi friends, welcome back to my Sindhura daily lifestyle YouTube channel. Friends, ಇವತ್ತು ಹಾಗೆ ಸುಮ್ಮನೆ ಒಂದು ವ್ಲಾಗ್ ಮಾಡಿದೆ. ಆ್ಯಕ್ಚುಲಿ ಇವತ್ತು ಹೇಳಬೇಕು ಅಂತಂದರೆ ನಾವು ಕಳೆದಿರೋಂಥ ಕ್ಷಣಗಳು ತುಂಬಾ ಇಷ್ಟ ಆಯಿತು. ಸೊ ಅದನ್ನು ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತಿದ್ದೀನಿ. ಇವತ್ತು ನಮ್ಮ ನಿಮ್ಮ ನೆಚ್ಚಿನ ಸಾಂಸ್ಕೃತಿಕ ನಗರಿಗೆ ಮೈಸೂರಿಗೆ ತುಂಬ ವಿಶೇಷವಾದ ವ್ಯಕ್ತಿಗಳು ಬಂದು ತುಂಬ ದಿನಗಳೇ ಆಗಿತ್ತು. ಬಟ್ ನಾವು ಅವರನ್ನು ಮೀಟ್ ಮಾಡೋಕ್ಕೆ ಹೋಗೋಕ್ಕಾಗಿರಲಿಲ್ಲ. ಇವತ್ತು ವೀಕೆಂಡ್ ಇದ್ದಿದ್ದರಿಂದ ಹೋಗಿದ್ವಿ. ನೋಡಿ ಫ್ರೆಂಡ್ಸ್, ನಾವು ಹೇಳಿದ ಅತಿಥಿಗಳು ಇವರೇನೆ. ಆ್ಯಕ್ಚುಲಿ ನನಗಂತೂ ಆನೆಗಳು ಅಂದರೆ ತುಂಬಾ ಇಷ್ಟ. ಹಾಗಾಗಿ ತುಂಬ ಹತ್ರದಿಂದ ಕೆಲವೊಂದು ಸಲ ಆನೆನ ನೋಡಿದ್ದೀವಿ. ಆದರೆ ಈ ಸಲ ದಸರಾ ಆನೆಗಳು, ಅದರಲ್ಲೂ ನಮ್ಮ ನಾಡ ದೇವತೆ ಚಾಮುಂಡೇಶ್ವರಿಯ ವಿಗ್ರಹವನ್ನು ಅಲಂಕರಿಸಿ ಅಂಬಾರಿಯನ್ನು ಹೊತ್ತು ಸಾಗುವ ಆನೆಗಳನ್ನು ನೋಡೋದೇ ನಮ್ಮ ಪುಣ್ಯ ಅಲ್ವಾ. ಇಲ್ಲಿ ಆನೆಗಳು ಬಿಸಿಲಿಗೆ ಸೆಕೆ ಅಂತ ತುಂಬ ಆರಾಮಾಗಿ ನೋಡಿ ಹೇಗೆ ಮಲ್ಕೊಂಡು ಸ್ನಾನ ಮಾಡ್ಕೊಂಡಿದೆ ಅಂತ. ಮಹೇಂದ್ರ, ಭೀಮಾ, ಗಂಜನ್ ಎಲ್ಲ ಆನೆಗಳು ಒನ್ ಬೈ ಒನ್ ಆಗಿ ಬಂದು ಆರಾಮಾಗಿ ಸ್ನಾನ ಮಾಡಿಸ್ಕೊತಿದ್ರು. ಇದನ್ನು ನೋಡಿ ನನ್ನ ಮಗಳಿಗೆ ಆನೆನ ಟಚ್ ಮಾಡೋಕ್ಕೆ ಅಂತ ತುಂಬ ಇಷ್ಟ, ಬಟ್ ಭಯ ಆಗ್ತಿತ್ತು. ಹಾಗೋ ಹೀಗೋ ನಮ್ಮ ಮನೆ ಮಕ್ಕಳು ಟಚ್ ಮಾಡಿ ಖುಷಿ ಅಂತೂ ಪಟ್ಟರು. ಮೊದಲು ಅರಮನೆ ಒಳಗಡೆ ಹೋಗಿ ಒಂದು ರೌಂಡ್ ಬಂದ್ವಿ. ವೀಕೆಂಡ್ ಇದ್ದಿದ್ದರಿಂದ ಸಿಕ್ಕಾಪಟ್ಟೆ ಜನ ಬಂದಿದ್ದರು. ಸೊ ತುಂಬ ಲೇಟ್ ಆಯಿತು ಆಚೆ ಬರೋ ಅಷ್ಟರಲ್ಲಿ. ಆಚೆ ಬಂದಮೇಲೆ ಆನೆಗಳನ್ನು ನೋಡಿ ತುಂಬಾ ಖುಷಿ ಆಯಿತು. ಬಟ್ ಬೇಜಾರೇನು ಅಂತಂತಂದರೆ ಫುಲ್ ವೀಡಿಯೋನ ನಾವಿಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ಅನ್ನೋದೊಂದೇ. It's okay, next ಇನ್ನೂ ಚೆನ್ನಾಗಿ ವೀಡಿಯೋನ ಮಾಡಿ ಹಾಕ್ತೀವಿ. ಫ್ರೆಂಡ್ಸ್, ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. Thank you all.